youtuber Swathi Gowda ಅವರಮ್ಮ ಸುಮ ಗೌಡ ಅವರು ನಿನ್ನೆ ಹದಿನೈದಕ್ಕೆ ತೀರಿ ಹೋದರು. ನಿಜವಾಗಿಯೂ ಬೇಜಾರಾಗ್ತದೆ. ಆಲ್ಮೋಸ್ಟ್ ಅವರದೆಲ್ಲ ವಿಡಿಯೋ ನೋಡ್ತಿದ್ದೆ. ಸ್ವಾತಿ ಗೌಡ ಅವರದ್ದು ಸಬ್ಸ್ಕ್ರೈಬರ್ ಸಹ ಹೌದು. ತುಂಬ ಮಂದಿ ಕಮೆಂಟ್ ಮಾಡಿದರು ಅಂತೇಳಿ, ನಿಮ್ಮಮ್ಮ ಒಳ್ಳೆ ಅಡುಗೆ ಮಾಡ್ತಾರೆ ಹೇಳಿ ಅವರದ್ದು ಯೂಟ್ಯೂಬ್ ಒಂದು ಚಾನಲ್ ಮಾಡಿ ಒಳ್ಳೊಳ್ಳೆ ಅಡುಗೆ ಎಲ್ಲ ಮಾಡ್ತಾಯಿದ್ರು ಅವರು. ರೀಸೆಂಟಾಗಿ ತಮ್ಮನದ್ದು ಸಹ ಮದುವೆ ಆಗಿತ್ತು. ಮದುವೆ ಫಂಕ್ಷನಿಗೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಅದಕ್ಕಿಂತ ತಾಯಿಯೇ ಚೆನ್ನಾಗಿ ಕಾಣ್ತಿದ್ರು ಅಂತ ಕಮೆಂಟ್ ಸಹ ಮಾಡಿದ್ದೆ ನಾನು. ನಿಜವಾಗಿ ತುಂಬ ಬೇಜಾರಾಗ್ತದೆ. ಅವರಿಲ್ಲ ಹೇಳಬೇಕಾದ್ರೆ ಹೆಚ್ಚೇನು ಪ್ರಯಾಸ ಆಗಿರಲಿಲ್ಲ. ಸೊಸೆ ಬೇರೆ ಪ್ರೆಗ್ನೆಂಟ್ ಆಗಿದ್ದರು. ಕ್ಯಾನ್ಸರ್ ಅಂತೇಳಿ ಇಬ್ಬರು ಸಹ ಒಂದು ವಿಡಿಯೋ ಪೋಸ್ಟ್ ಮಾಡಿದರು. ಯಾಕೆ ಹುಷಾರಿಲ್ಲ, ಏನಾಯಿತು, ತುಂಬ ಸಮಯದಿಂದ ವಿಡಿಯೋ ಹಾಕಿಲ್ಲ ಅಂತ ಸ್ವಾತಿ ಗೌಡರಿಗೆ ತುಂಬ ಕಮೆಂಟ್ ಬರ್ತಿತ್ತು. ಸೊ ಅವರು ಅಮ್ಮ ಮಗಳು ಒಟ್ಟಿಗೆ ಅಮ್ಮನಿಗೆ ಕ್ಯಾನ್ಸರ್ ಅಂತ ಅದು ಕೂಗಿಕೊಂಡು ಎಷ್ಟು ಬೇಜಾರು ಮಾಡಿದರು. ನಮಗೆ ದಿನ ಪ್ರಾಬ್ಲಮ್, ಏನು ದಿನ ಕಣ್ಣೀರಲ್ಲೇ ಕೈ ತೊಳೆದಿದ್ದೇವೆ, ಈ ಥರ ಎಲ್ಲ ಹೇಳ್ಕೊಂಡು ತುಂಬ ಬೇಜಾರು ಮಾಡಿ ಒಂದು ವಿಡಿಯೋ ಹಾಕಿದರು. ನಿಜವಾಗಿ ಯಾರೂ ಅಂದ್ಕೊಂಡಿರಲಿಲ್ಲ ಅವ್ರಿಗೆ ಕ್ಯಾನ್ಸರ್ ಅಂತ. ಅದು ಮೂಗಲ್ಲೊಂದು ಸಣ್ಣ ಗುಳ್ಳೆ ಥರ ಆಗಿತ್ತಂತೆ, ಅದು ಬ್ಲಡ್ ಥರ ಬರ್ತಿತ್ತಂತೆ. ಅದನ್ನು ಆಪ್ರೇಷನ್ ಮಾಡಿ ಅದು ಸ್ವಲ್ಪ ಸಮ ಆಯಿತು ಅನ್ನುವಾಗ ಗಂಟ್ಲಲ್ಲೇನೋ ಪ್ರಾಬ್ಲಮ್ ಶುರುವಾಯ್ತಂತೆ. ಅದು ಬಂದು ಇವರು ಟ್ರೀಟ್ಮೆಂಟ್ ಮಾಡಿದರೆ ಸಹ ಇವರು ಅದಕ್ಕೆ ಸ್ಪಂದಿಸ್ತಿರ್ಲಿಲ್ಲ ಅಂತೆ. ತುಂಬ ಪೇಯ್ನು, ಊಟ ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ. ರೀಸೆಂಟಾಗಿ ಸ್ವಾತಿ ಗೌಡ ಅವರದ್ದು ಎಂಟು ವರ್ಷದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆ ಟೈಮಲ್ಲೂ ಇಬ್ಬರು ಅಪ್ಪ ಅಮ್ಮ ಕೂಗ್ತಿದ್ರು ಅಂತ ಫುಲ್ ಒಂದು ಪೋಸ್ಟ್ ಹಾಕಿದ್ರು. ತುಂಬ ಬೇಜಾರು ಮಾಡ್ಕೊಳ್ತಿದ್ರು ಆಸ್ಪತ್ರೆಯಲ್ಲಿ ಸಹ. ಅಮ್ಮ ನಾನು ಈ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗ್ತಾಯಿಲ್ಲ, ದೇವ್ರ ಮೇಲೆ ಭರವಸೆ ಹಾಕಿದ್ದೇವೆ ಅಂತ. ಈ ಸಣ್ಣ ಏಜಲ್ಲಿ ಈ ಥರ ಆಗಬಾರ್ದು, ಯಾರೂ ಅಂದ್ಕೊಂಡಿರಲಿಲ್ಲ. ಅವ್ರು ಇನ್ನಿಲ್ಲ ಅಂತೇಳಿದರೆ ನಂಬಲಿಕ್ಕೆ ಆಗ್ತಿರಲಿಲ್ಲ. ನಿಜವಾಗಿಯೂ ಮನುಷ್ಯ ಕ್ಷಣಿಕ ಅಂತ ಅನ್ನಿಸ್ತದೆ. ನಾವು ಇಷ್ಟೇ ಹೇಳ್ಬೋದು ಅವರಿಗೂ, ಅವರ ತಮ್ಮನಿಗೂ, ಮನೆಯವರೆಲ್ಲರಿಗೆ ಸಹ ಆ ದೇವರು ನೋವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಬೇಡ್ಕೊಳ್ತೇವೆ ಅಷ್ಟೇ. ಮತ್ತೇನೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಲಾಸ್ಟ್ ಟೈಮ್ ಅಷ್ಟೇ ನೀವು ರಾಯರ ದರ್ಶನಕ್ಕೆ ಹೋಗಿ ಎಲ್ಲರೂ ಸರಿ ಆಗ್ತದೆ, ಏನು ತೊಂದರೆ ಆಗಲ್ಲ ಅಂತ ಆಲ್ಮೋಸ್ಟ್ ಜನ ಕಮೆಂಟ್ ಮಾಡಿದರು. ಅದಕ್ಕೆ ಸ್ವಾತಿ ಗೌಡ ಅವರು ಹೇಳಿದರು, ಹೋಗ್ತೇವೆ ಅಮ್ಮ, ಒಮ್ಮೆ ಕರೆಕ್ಟ್ ಆಗಲಿ ಹೋಗ್ತೇವಂತ. ಈ ಭರವಸೆಲೇ ಇದ್ದರು. ಯಾರೂ ಅಂದ್ಕೊಂಡಿರಲಿಲ್ಲ. ಅದು ಹೇಗೆ ಅರ್ಗಿಸ್ಕೊಳ್ತಾರೋ ದೇವರಿಗೆ ಗೊತ್ತು. ನಿಜವಾಗಿಯೂ ಅಮ್ಮ ಹುಷಾರಾಗ್ತಾರೆ, ಎಲ್ಲ ಟ್ರೀಟ್ಮೆಂಟ್ ಮಾಡ್ತಿದ್ದೇವೆ ಅನ್ನೋ ಎಷ್ಟೊಂದು ಕಾನ್ಫಿಡೆಂಟಿಂದ ಹೇಳ್ತಾಯಿದ್ರು. ಅವರಿಲ್ಲ, ಅವ್ರು ತೀರಿ ಹೋಗ್ತಾರೆ, ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ಇವನ್ ಅವರ ಫ್ಯಾಮಿಲಿ, ಕುಟುಂಬದವರಿಗೆ ಸಹ ಗೊತ್ತಿಲ್ಲ ಅಂತ ಅಂದ್ಕೊಳ್ತೇನೆ. ನಿಜವಾಗಿಯೂ ಹೀಗಾಗಬಾರ್ದು.
ನಿನ್ನೆ ಒಂದು ಪೋಸ್ಟ್ ಹಾಕಿದ್ರು, ಡೈಲಿ ಲಾಗ್ ಮಾಡ್ತಿದ್ದೇನೆ ಅಂತ. ತುಂಬ ಖುಷಿ ಖುಷಿಯಾಗೇ ಇದ್ದರು. ಯಾರೂ ಅಂದ್ಕೊಂಡಿರಲಿಲ್ಲ ಅವರು ಇನ್ನಿಲ್ಲ ಅಂತೇಳಿ, ಅವರ ತಾಯಿ ಇನ್ನಿಲ್ಲ ಅಂತೇಳಿ ಅವರು ಅಂದ್ಕೊಂಡಿರ್ಲಿಲ್ವೇನೋ. ನಿಜವಾಗಿಯೂ ಹೇಗಾಗ್ಬೋದು. ಡೈಲಿ ಲಾಗ್ ನೋಡಿ ನಾನು ಹುಷಾರಾಗಿರ್ಬೋದು ಅಂತ ಅಂದ್ಕೊಂಡೆ. ಮಾರ್ನಿಂಗ್ ಇವತ್ತು ಅರ್ಲಿ ಮಾರ್ನಿಂಗ್ ನಾನು ನೋಡಿದ್ದೆ, ಪೋಸ್ಟ್ ನೋಡಿದ್ದೆ ಅವರದ್ದು. ಆವಾಗ ಬನಶಂಕರಿಯಲ್ಲಿ ಹೀಗೆ ಅಂತಿಮ ದರ್ಶನ ಆ ಥರ ಎಲ್ಲ ಹೇಳಿದರು. ಏನು ಆಗ ಶಾಕ್ ಆಯಿತು, ಅವರಮ್ಮ ತೀರಿ ಹೋದ್ರ ಅಂತ. ನಿಜವಾಗಿಯೂ ತುಂಬ ಹರ್ಟ್ ಆಗ್ತದೆ, ತುಂಬ ಬೇಜಾರಾಯಿತು. ಅವರಿಗೂ ಅವರ ಫ್ಯಾಮಿಲಿಗೂ ದೇವರು ಆ ನೋವು ಭರಿಸುವ ಶಕ್ತಿ ಕೊಡಲಿ. ಅವರ ಸೊಸೆ ಪ್ರೆಗ್ನೆಂಟ್ ಅಂತೆ. ರೀಸೆಂಟಾಗಿ ಮೂರ್ನಾಲ್ಕು ತಿಂಗಳಲ್ಲಿ ಈ ಥರ ಆಗಿದೆ. ಮೂರ್ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಅವರಿಗೆ ಗೊತ್ತಾದದ್ದು ಕ್ಯಾನ್ಸರ್ ಅಂತೇಳಿ. ಅವ್ರು ಅವಾಗಲೇ ಕೂಗ್ತಾಯಿದ್ರು ಕ್ಯಾನ್ಸರು ಅಂದರೆ ಕ್ಯಾನ್ಸರ್ ಅಂದರೆ ಇಲ್ದಿದ್ದ ತಂದೆ ತಾಯಿಯ ಜಾಗವನ್ನು ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ತಾಯಿಗೆ ತಾಯಿ.